ಒಂದು ಬಡ ಕುಟುಂಬವಿರುತ್ತೆ. ಅವರ ಮನೆಯಲ್ಲಿ ತಿನ್ನಲು ಅನ್ನ ಕೂಡ ಇರುವುದಿಲ್ಲ. ಗಂಡ ಸರಾಯಿಗೆ ದಾಸನಾಗಿರ್ತಾನೆ. ಒಬ್ಬಳೇ ಹೆಂಡತಿ ದುಡಿದು ಸಂಸಾರವನ್ನು ಸಾಗಿಸ್ತಾ ಇರ್ತಾಳೆ. ದುಡಿದ ದುಡ್ಡಲ್ಲಿ ದಿನಸಿ ತರಲು ಹಣ ಸಾಕಾಗುವುದಿಲ್ಲ. ಅಷ್ಟು ಕಷ್ಟ ಇದ್ದರೂ ಕುಗ್ಗದ ಜೀವನ ನಡೆಸ್ತಾ ಇದ್ದ ಹೆಂಡತಿ ಕುಗ್ಗದ ಜೀವನ ನಡೆಸ್ತಾ ಇರ್ತಾಳೆ. ಗಂಡ ದಿನಲೂ ಕುಡಿದು ಬಂದು ಹೆಂಡತಿಗೆ ದಿನಾಲೂ ಒಡೆದು ದುಡ್ಡು ಕೊಡು ಎಂದು ಪೀಡಿಸ್ತಾ ಇರ್ತಾನೆ. ಗಂಡನ ಕಾಟ ತಾಳಲಾರದೆ ಹೆಂಡತಿ ತವರು ಮನೆಗೆ ಹೋಗ್ತಾಳೆ. ವಿಧಿ ಆಟನೇ ಬೇರೆಯಾಗಿತ್ತು. ಅವಳ ತಂದೆ ತಾಯಿ ಇಬ್ಬರು ತೀರ್ಕೊಂಡಿರ್ತಾರೆ. ಆಕೆಗೆ ಇಬ್ಬರು ಅಣ್ಣಂದ್ರು ಇರ್ತಾರೆ. ಅವರಿಗೆ ಹೇಳಿ ತನ್ನ ಜೀವನ ಸರಿ ಮಾಡ್ಕೋಬೇಕು ಅಂತ ಬಂದಿರ್ತಾಳೆ. ತವರು ಮನೆಗೆ ಬಂದ ತಂಗಿಯನ್ನ ಕರೆದು ಮಾತನಾಡಲು ಅವರ ಬಳಿ ಟೈಮ್ ಕೂಡ ಇರುವುದಿಲ್ಲ. ಆಕೆಯ ಅಣ್ಣನ ಹೆಂಡತಿಯರು ಆಕೆಯ ಬಗ್ಗೆ ಚುಚ್ಚು ಮಾತನಾಡ್ತಾರೆ. ಆಕೆಗೆ ಅದನ್ನೆಲ್ಲ ಸಹಿಸಲಾಗದೆ ಅಲ್ಲಿ ಒಂದು ದಿನಲೂ ಇರಲು ಇಷ್ಟಪಡುವುದಿಲ್ಲ. ಅಲ್ಲಿಂದ ಸೀದಾ ಗಂಡನ ಮನೆಗೆ ಬರ್ತಾಳೆ. ಕೆಲವು ದಿನಗಳ ಕಳೆದಂತೆ ಅನಾರೋಗ್ಯದಿಂದ ಬಳಲುತ್ತಿರ್ತಾನೆ. ಅದೇ ಸಮಯಕ್ಕೆ ಆಕೆಗೆ ಒಂದು ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹಾಸ್ಪಿಟಲ್ಗೆ ದುಡ್ಡು ಕಟ್ಟಲು ಆಕೆಯ ಬಳಿ ಹಣ ಇರುವುದಿಲ್ಲ. ಒಂದು ಕಡೆ ಗಂಡನ ಕಷ್ಟ, ಇನ್ನೊಂದು ಮಗ ಹುಟ್ಟಿದ ಒಂದು ಖುಷಿ, ಎರಡರ ಮಧ್ಯದಲ್ಲಿ ಆಕೆ ಕಷ್ಟ ಅನುಭವಿಸ್ತಾ ಇರ್ತಾಳೆ. ಆಕೆ ತನ್ನ ತಾಳಿಯನ್ನ ಮಾರಿ ಹಾಸ್ಪಿಟಲ್ಗೆ ದುಡ್ಡು ಕಟ್ಟಿ ಮಗುವನ್ನ ಬಿಡಿಸ್ಕೊಂಡು ಬರ್ತಾಳೆ. ಆಕೆಗೆ ಆ ಟೈಮಲ್ಲಿ ಬಂಧು ಬಳಗ ಎಲ್ಲರೂ ಇದ್ದು ಯಾರೂ ಇಲ್ಲದಂತೆ ಆಕೆ ಇರ್ತಾಳೆ. ಸಮಯ ಕಳೆದಂತೆ ಗಂಡನಿಗೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಆಕೆ ಎಷ್ಟೇ ಕಷ್ಟಪಟ್ಟರೂ ಆಕೆಗೆ ಒಂದು ದಿನಕ್ಕೆ ಕೇವಲ 350 ರೂಪಾಯಿ ಬರ್ತಾ ಇತ್ತು. ಬಂದ ದುಡ್ಡು ಮನೆಗೆ ಸಾಕಾಗ್ತಾ ಇರಲಿಲ್ಲ. ಆಗ ಆಕೆ ಎಷ್ಟೇ ಯೋಚನೆ ಮಾಡಿದರೂ ಆಕೆಗೆ ಯಾವ ಯೋಚನೆ ಹೊಳೆಯಲೇ ಇಲ್ಲ. ನೇರ ಹಾಸ್ಪಿಟಲ್ಗೆ ಹೋಗ್ತಾಳೆ. ಡಾಕ್ಟರ್ಗೆ ಭೇಟಿಯಾಗಿ, ನನ್ನ ಕಿಡ್ನಿನ ನನ್ನ ಗಂಡನಿಗೆ ಕೊಡಲು ನನ್ನ ಸ್ವಂತ ಒಪ್ಪಿಗೆಯಿಂದ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಡಾಕ್ಟರ್ ಒಂದು ಕ್ಷಣ ಶಾಕ್ ಆಗ್ತಾರೆ. ಆಕೆ ಮಾಡಿದ ಆ ಗಟ್ಟಿ ಮನಸ್ಸಿನಿಂದ ಗಂಡ ಬದುಕಿ ಬರ್ತಾನೆ. ಗಂಡನಿಗೆ ಪುನರ್ಜನ್ಮ ನೀಡಿದ ಹೆಂಡತಿಗೆ ಗಂಡ ನನ್ನ ಕ್ಷಮಿಸು ಅಂತ ಗಂಡ ಕೇಳ್ತಾನೆ. ಅಲ್ಲಿಂದ ಒಂದು ಹೊಸ ಜೀವನ ಪುನಾರಂಭ ಮಾಡ್ತಾರೆ. ಗಂಡ ಕಷ್ಟಪಟ್ಟು ದುಡಿದು ಹೆಂಡತಿಗೆ ಒಂದು ಕಿಡ್ನಿಯನ್ನು ಹಾಕ್ಸ್ತಾನೆ. ಜೊತೆಗೆ ಮಗನಿಗೆ ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ತಾನೆ. ಸುಂದರವಾದ ಮನೆ ಕೂಡ ಕಟ್ಸ್ಕೊತಾನೆ. ತಮ್ಮ ಕುಟುಂಬವನ್ನು ತುಂಬಾ ಸುಂದರವಾಗಿ ರೂಪಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಹೋಗ್ತಾರೆ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಯಾವ ಬಂಧು ಬೇಡ, ಬಳಗ ಬೇಡ, ಯಾರು ಬೇಡ ಅಂತ ನಿಂತ್ರೆ ತನ್ನ ಕುಟುಂಬ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಕಾಪಾಡ್ಕೊಳ್ಳೋ ಶಕ್ತಿ.